ಮಳೆ ಅಬ್ಬರ ಇಳಿಕೆ, ಮೀನುಗಾರಿಕೆ ನಿಷೇಧ ತೆರವು. ಅರಬ್ಬಿ ಸಮುದ್ರದಲ್ಲಿ ಮತ್ಸ್ಯ ಬೇಟೆಗೆ ಹೊರಟ ಕಡಲ ಮಕ್ಕಳು. ಕೊನೆಗೂ ಶಾಂತನಾದ ವರುಣ, ಮತ್ಸ್ಯ ಬೇಟೆಗೆ ಸಿದ್ಧವಾದ ಮೀನುಗಾರರು. ಹೌದು, ಕರಾವಳಿಯಲ್ಲಿ ಈಗ ಮತ್ಸ್ಯ ಶ್ರಾವಣ ಕಾಲ. ಜೂನ್ನಿಂದ ಜುಲೈ ಅಂತ್ಯದವರೆಗೆ ಮೀನುಗಾರಿಕೆಗೆ ನಿಷೇಧ ಹೇರಿ ರಾಜ್ಯ ಸರ್ಕಾರ ಆದೇಶ ನೀಡಿತ್ತು. ಇದೀಗ ಜಿಲ್ಲೆಯಲ್ಲಿ ವರುಣನ ಪ್ರಕೋಪ ತಣ್ಣಗಾಗಿದೆ. ಎರಡು ತಿಂಗಳ ಮೀನುಗಾರಿಕೆ ನಿರ್ಬಂಧವೂ ತೆರವಾಗಿದ್ದು ಕಡಲ ಮಕ್ಕಳು ಸಮುದ್ರದತ್ತ ಮುಖ ಮಾಡಿದ್ದಾರೆ. ಕಳೆದ ವರ್ಷ ಜೂನ್ಗೂ ಮೊದಲು ಹವಾಮಾನ ವೈಪರೀತ್ಯದಿಂದ ಅವಧಿ ಪೂರ್ವದಲ್ಲೇ ಮೀನುಗಾರಿಕೆ ನಿಷೇಧವಾಗಿತ್ತು. ಜೊತೆಗೆ ಹವಾಮಾನ ವೈಪರೀತ್ಯ ಮೀನುಗಾರರಿಗೆ ನಷ್ಟ ತಂದೊಡ್ಡಿತ್ತು. ಆದರೆ ಈ ಬಾರಿ ಉತ್ತಮ ಮಳೆಯಾಗಿದ್ದು ಅರಬ್ಬಿ ಸಮುದ್ರದಲ್ಲಿ ಮೀನುಗಳ ಸಂತಾನ ವೃದ್ಧಿಗೆ ಬೇಕಾದ ವಾತಾವರಣ ಸಹ ಸೃಷ್ಟಿಯಾಗಿದೆ. ಈ ಬಾರಿಯ ಮತ್ಸ್ಯ ಬೇಟೆಯಿಂದ ಲಾಭ ಸಿಗುವ ನಿರೀಕ್ಷೆಯಲ್ಲಿ ಮೀನುಗಾರರು ಸಮುದ್ರಕ್ಕಿಳಿದಿದ್ದಾರೆ.
ನಾಳೆಯಿಂದ ಕರ್ನಾಟಕ ಸರ್ಕಾರ ಆದೇಶ ಪ್ರಕಾರ ನಾವು ಬೋಟ್ಗಳನ್ನು ಮೀನುಗಾರಿಕೆಗೆ ತೆರಳ್ತಾ ಇದ್ದೇವೆ. ಯಾಕೆಂದರೆ ನಮಗೆ ಎರಡು ತಿಂಗಳ ತನಕ ಸರ್ಕಾರವನ್ನು ನಿಷೇಧ ಮಾಡಿತ್ತು. ಯಾಕೆ ಕೇಳಿದ್ರೆ ಮೊಟ್ಟೆ ಮೀನನ್ನು ಮೊಟ್ಟೆ ಇಡೋ ಸಂಬಂಧ ಸಂದರ್ಭ ಬರ್ತದೆ, ಮತ್ತು ಮೊಟ್ಟೆ ಇಡೋ ಸಂದರ್ಭದಲ್ಲಿ ಮೀನನ್ನು ಹಿಡಿಬಾರ್ದು ಅಂತಂದು ಸರ್ಕಾರ ಆದೇಶ ಮಾಡಿದೆ. ಅದರ ಪ್ರಕಾರ ಮತ್ತು ತುಫಾನ್ ಆಗುವ ಮತ್ತು ವಾಯುಭಾರ ಕುಸಿತನೂ ಆಗ್ತದೆ ಆವಾಗ. ಯಾಕೆಂದರೆ ಬೋಟುಗಳು ಹೋಗ್ಲಾಗ್ತದೆ ಮತ್ತು ಜನರಿಗೆ ಮತ್ತು ಬೋಟಿಗೆ ಅನಾಹುತ ಆಗುವಂತ ನಾವು ಹೋಗೋದಿಲ್ಲ. ಮತ್ತು ನಮ್ಮ ಸಹ ಎರಡು ತಿಂಗಳ ತನಕ ಸರ್ಕಾರದಿಂದ ಯಾವುದೇ ಒಂದು ಬೆನಿಫಿಟ್ ಇರೋದಿಲ್ಲ. ಮತ್ತು ಡೀಸೆಲ್ ಸುಧಾ ಸಬ್ಸಿಡಿ ಡೀಸೆಲ್ ಕೊಡ್ತಾ ಇಲ್ಲ ಆವಾಗ ಎರಡು ತಿಂಗಳ ನಿಷೇಧ ಆದ ನಂತರ. ಈಗ ಆಗಸ್ಟ್ ಒಂದನೇ ತಾರೀಕಿಂದ ಡೀಸೆಲ್ ಒಂದು. ಮತ್ತು ಅದೇ ರೀತಿ ನಮ್ಮ ಬೈತ್ಕಲ್ ಬಂದರಿನಲ್ಲಿ ಸ್ವಲ್ಪ ಮೀನುಗಾರಿಕಾ ಸಚಿವರು ಬಂದ್ಕೊಂಡು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ವಿಸಿಟ್ ಮಾಡಬೇಕು. ಯಾಕೆ ಕೇಳಿದ್ರೆ ಸರ್ಕಾರ ಬಂದು ಮೂರು ವರ್ಷ ಆಯಿತು, ಅವರು ಇಲ್ಲಿ ಬರ್ತಾ ಇಲ್ಲ, ನಮ್ಮ ಡೆವಲಪ್ಮೆಂಟು ಆಗ್ತಾ ಇಲ್ಲ. ಯಾಕೆ ಹೇಳಿ ನಾವು ಎಷ್ಟೋ ಸಲ ಅರ್ಜಿ ಕೊಟ್ಟರು, ಎಲ್ಲ ಕೊಟ್ಟರು, ಏನು ಮಾಡಿದ್ರು ನಾವು ನೋಡಿ ನಮ್ಗೆ ಇದು ಇಲ್ಲಿ ಪೊಲ ಇದಾಗಬೇಕು.
ಏನಾಗಬೇಕು ಅಂತ?
ಈಗ ಡ್ರೆಜ್ಜಿಂಗ್ ಒಂದು ಮಾಡಿದ್ದಾರೆ, ಮತ್ತು ಅದೇ ರೀತಿ ನಮ್ಗೆ ರ್ಯಾಂಪ್ ಆಗಬೇಕು, ಮತ್ತು ಅದೇ ಟ್ರಾಲಿ ಎಲ್ಲ ಇದು ಮಾಡಿದರೆ ಬ ಸ ನಾವು ಬೆಂಗಳೂರು ತನಕ ನಮ್ಮ ಯಾವುದು ವಿನಿಯನ ನಿಯೋಗ ಹೋಗಿತ್ತು. ಆದರೆ ಅಲ್ಲಿ ಕೇಳಿದರೆ ಅವರು ಚೀಫ್ ಸೆಕ್ರೆಟರಿ ಅವರೆಲ್ಲ ಕೇಳಿದರೆ ನಮಗೆ ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಬೈತ್ಕಲ್ ಬಂದರಿಗೆ ಮಾತ್ರ. ಸೌತ್ ಕೆ ಸೌತ್ ಕೆನರಾಗೆ ಭಟ್ಕಳದಿಂದ ಆಚೆಗೆ ಫುಲ್ಲು ಡೆವಲಪ್ಮೆಂಟ್ ಆಗ್ತಾ ಉಂಟು. ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ನಮ್ಮ ಇಲ್ಲಿ ಕಾರವಾರ ಬಂದರಿಗೆ ಮಾತ್ರ ಆಗ್ತಾಯಿಲ್ಲ. ಯಾಕೆ ಕೇಳಿದ್ರೆ ಜನರೆಲ್ಲ ಸ್ವಲ್ಪ ಆತಂಕ ಆಗಿದ್ದಾರೆ. ಯಾಕೆ ಕೇಳಿದ್ರೆ ಇದು ಗೋವಾ ರಾಜ್ಯ ಸೇರಿದ್ದಾರೆ ಅಂತ ತಿಳ್ಕೊ ಎಲ್ಲರೂ ನಮ್ಗೆ ಹೇಳ್ತಾ ಇದ್ದಾರೆ.
ಅದೇ ರೀತಿ ಸಂಬಂಧಪಟ್ಟ ಮೀನುಗಾರ ಸಚಿವರು ಬಂದ್ಕೊಂಡು ಇಲ್ಲಿ ಸ್ವಲ್ಪ ಒಂದೇನು ಬಂದ್ಕೊಂಡು ಒಂದು ವೀಕ್ಷಣೆ ಮಾಡಿ ನೋಡಬೇಕು ಏನಾಗಿದೆ ಅಂತ ಹೇಳ್ಕೊಂಡು. ಮೂರು ವರ್ಷ ಆಯಿತು ಸರ್ಕಾರ ಬಂದ್ಕೊಂಡು.
ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ ಭಾಗದಲ್ಲಿನ ಬಂದರುಗಳಲ್ಲಿ ಮೀನುಗಾರರು ಸದ್ಯ ಸಾಂಪ್ರದಾಯಿಕ ಮೀನುಗಾರಿಕೆ ಪ್ರಾರಂಭಿಸಿದ್ದಾರೆ. ಇನ್ನು ಆಗಸ್ಟ್ ಆರರಿಂದ ಆಳ ಸಮುದ್ರದ ಮೀನುಗಾರಿಕೆ ಪ್ರಾರಂಭವಾಗಲಿದೆ. Special desk, Marikamba news.